ಈ ಟೆಕ್ನಾಲಜಿ ತಂದವರು, ಕಂಪ್ಯೂಟರ್ ರೆವಲ್ಯೂಷನ್ ತಂದವರು ಇದು ನಮ್ಮ ರಾಜೀವ್ ಗಾಂಧಿಯವರು. ಸೊ ಯುವಕರ ಬಗ್ಗೆ ಅಪಾರವಾದಂಥ ನಂಬಿಕೆ. ಹದಿನೆಂಟು ವರ್ಷಕ್ಕೆ ವೋಟ್ ಕೊಟ್ಟದ್ದು ರಾಜೀವ್ ಗಾಂಧಿ ಅವರು, ಇಪ್ಪತ್ತೊಂದಕ್ಕಿತ್ತು. ಪಂಚಾಯತಿಂದ ಪಾರ್ಲಿಮೆಂಟ್ ವರೆಗೂ ನಾಯಕರುಗಳನ್ನ ತಯಾರು ಮಾಡಕ್ಕೆ ಎಪ್ಪತ್ಮೂರನೇ ಎಪ್ಪತ್ನಾಲ್ಕನೇ ತಿದ್ದುಪಡಿ ತಂದ್ರು. ಇದನ್ನ ಯಾರು ತಂದ್ರು? It is Rajiv Gandhi you brought. ಈ ದೇಶದ ಐಕ್ಯತೆ, ಈ ದೇಶದ ಸಮಗ್ರತೆ, ಈ ದೇಶದ ಶಾಂತಿಗೋಸ್ಕರ ಮಾಡಿದಂಥ ತ್ಯಾಗ, ಮಾರ್ಗದರ್ಶನ ಇದೆಯಲ್ಲ, no political party can. So ಹಂಗೆ ಯಂಗ್ಸ್ಟರ್ಸ್ ಬಗ್ಗೆ ಅವ್ರಿಗೆ ಅಪಾರವಾದಂಥ ಒಂದು ವಿಶ್ವಾಸ. ಮತ್ತೊಬ್ಬ ನಾಯಕರಂತ ದೇವರಾಜ ಅರಸು, ಖರ್ಗೆ ಸಾಹೇಬ್ರನ್ನ ಮಂತ್ರಿ ಮಾಡಿದವರು ಅವರು. ಖರ್ಗೆ ಸಾಹೇಬರು ಮಂತ್ರಿ ಆಗಿರಲಿಲ್ಲ, Devaraj Urs made him the minister. ಇವತ್ತು ನಾವು ಲ್ಯಾಂಡ್ ರಿಫಾರ್ಮ್ಸ್ ಬಗ್ಗೆ ನಾವು ಮಾತಾಡ್ತೀವಿ, ಉಳುವನ್ಗೆ ಭೂಮಿ ಬಗ್ಗೆ ಮಾತಾಡ್ತೀವಿ. ಉಳುವನ್ಗೆ ಭೂಮಿ ಅಂತ ಕೊಟ್ಟದ್ದು ಇವತ್ತು ಲಕ್ಷಾಂತರ ಜನಕ್ಕೆ ದೇವರಾಜ ಅರಸು, ಇಂದಿರಾ ಗಾಂಧಿಯವರ ಚಿಂತನೆ. ಇವತ್ತು ದೇವರಾಜ ಅರಸು ಇಲ್ಲ, ಆದ್ರೆ ದೇವರಾಜ ಅರಸು ಮಾಡಿದಂಥ ಕಾರ್ಯಕ್ರಮ ಇನ್ನ ಬದುಕಿದೆ. ಹಿಂದುಳಿದ ವರ್ಗ ಇವತ್ತು ನಮ್ಮ ಸ್ಪೆಷಲ್ ರಿವಿಷನ್ ನಡೀತಾ ಇದೆ. ಇವತ್ತು ನಿನ್ನೆ ರಾತ್ರಿ ನಾವು ಕ್ಯಾಬಿನೆಟ್ ಅಲ್ಲಿ ತೆಗೆದುಕೊಂಡ ತೀರ್ಮಾನ ಇದೊಂದು ಐತಿಹಾಸಿಕವಾದಂಥ ತೀರ್ಮಾನ. ಸೊ ನ್ಯಾಯಬದ್ಧವಾಗಿ ಎಲ್ಲರೂ ಕೂಡ ನ್ಯಾಯ ಕೊಟ್ಟಿದ್ದೀವಿ. ಈ ತೀರ್ಮಾನ ಅವರಿಗೆ ನಮನ ಸಲ್ಲಿಸುವಂತ ಒಂದು ತೀರ್ಮಾನ ಇವತ್ತು ಆಗಿದೆ. ಈ ದೇಶಕ್ಕೆ ಇಂದಿರಾ ಗಾಂಧಿ ಯಾವ ರೀತಿನೋ ಹಂಗೆ ಈ ದೇಶಕ್ಕೆ, ರಾಜ್ಯಕ್ಕೆ ನಮ್ಮ ದೇವರಾಜ ಅರಸು ಕೂಡ ಆಗಿದ್ರು, ನಮ್ಮ ಕಾಂಗ್ರೆಸ್ ಲೀಡರ್.